ಸರ್, ಇವ್ರ ಪ್ಲಾನ್ ಇರೋದು Bhima ಆನೆಗೆ ಹಾಕೋದು. Bhima ಆನೆ ಯಾವುದೇ ಪ್ರಾಣ ಹಾನಿ ಮಾಡಿಲ್ಲ, ಆಸ್ತಿ ಹಾನಿ ಮಾಡಿಲ್ಲ, ಅದು ಶಿಸ್ತಾಗಿ ಹೋಗ್ತಾ ಇದೆ.
ಇಲ್ಲ ಚೇತನ್, ಈಗ Bhima
ಸರ್, ನೀವು ಏ ಹೇಮಣ್ಣ, ನೀವು ಅಧ್ಯಕ್ಷರಿದ್ದೀರಿ, ರೈತರಿದ್ದೀರಿ, ನೀವು ಅವ್ರ ಪರ ವಹಿಸ್ಕೊ ಬರ್ಬೇಡಿ.
ಪರ ಅಲ್ಲ ರೀ, ನೀವು ನಿಧಾನ ವಾಯ್ಸ್ ಜೋರ್ ಮಾಡ್ಬಿಡಿ, ನಿಧಾನ ಮಾತಾಡಿ. ಮಾತಾಡ ಅಲ್ಲ, ಏನು ವಿಚಾರ ಇತ್ತು ಅದನ್ನ
ವಿಚಾರ ನಮಗ್ ಗೊತ್ತಾಗಿದೆ. ನಿಮಗ್ ವಿಚಾರ ಗೊತ್ತಿದ್ರೆ ನೀವು ಮಾತಾಡಿ.
Bhima ಆನೆಗೆ ಮಾಡೋದೇನಿಲ್ಲ. ಸುಮ್ನೆ ಇದ್ದಿದ್ದೆಲ್ಲ.
ಸುಮ್ಮನೆ ಕಣ್ಣೋರ್ಸಕ್ ಬರ್ಬೇಡಿ ಇಲ್ಲಿ. ನಿಮ್ ತೋಟನೂ ಹಾಳಾಗಿದೆ.
ನಿಮ್ ಭಾಗದಲ್ಲ 2 ತಿಂಗಳು ಇದಾವಲ್ರಿ.
ಇದಾವ್ರಿ ಮಂಜು ಗೊತ್ತು.
ನಿಮ್ ಭಾಗದಲ್ಲಿ 2 ತಿಂಗಳು ಇದಾವಲ್ಲ.
ಆದ್ರೆ ಚಲನಾವಲನಗಳು ಯಾಕಂದ್ರೆ ಒಂದು ಕ್ಷಣ ಹಿಡಿಯುವಂಥದ್ದೆಲ್ಲ.
ಹೊರಡಿ, ಎಲ್ಲರೂ ಹೊರಡಿ, ಆನೆ ಕರ್ಕೊಂಡು ಹೊರಡಿ. ಆನೆ ಜೊತೆ ನಾವ್ ಇರೋ ಆನೆ ಜೊತೆ ಬದುಕ್ತೀವಿ. ಏನು ಹುಡುಗಾಟ ಆಡ್ತೀರಾ ನೀವು? ನೀವು ಉತ್ತರ ಕೊಡೋದು ಬೇಡ ರೀ. ಮಾತಾಡಿ, ನಿಮ್ ಯಾರು ಅರಣ್ಯ ಸಚಿವರು ಇನ್ನಾರು ಮೇಲಾಧಿಕಾರಿಗ ಮಾತಾಡಿ.
ಇವತ್ತು
ಸರ್, ನೀವು ಏನೋ ಉತ್ತರ ಕೊಡೋದು ಬೇಡ ಸರ್, ನೀವು ಮಾತಾಡಿ ಸರ್, ದಯಮಾಡಿ ಸರ್. ರೇಡಿಯೋ ಕಾಲರ್ ಅವಶ್ಯಕತೆ ಬೇಡ.
ಇರ್ಲಿ ಇರ್ಲಿ ಚೇತನ್.
ಮೇಡಮ್, ನೀವು ಇದ್ರಿ ಅವತ್ತು. ಇಡೀ Beluru ತಾಲೂಕಿನ ಜನತೆಗೆ ಶಾಸಕರೇ 3 ಕಡೆ ರಸ್ತೆ ಬಂದ್ ಮಾಡಿದ್ವಿ. ತೊಂದರೆ ಯಾರಿಗಾಗಿದ್ದು? ನಮ್ ತಾಲೂಕಿನ ಜನತೆಗೆ.
ಇವತ್ತು ಸರ್ ರೇಡಿಯೋ ಕಾಲರ್ಗೆ ಪ್ಲಾನ್ ಇದೆ. ಫಸ್ಟ್ ರೇಡಿಯೋ ಕಾಲರ್ ಮಾಡ್ತೀನಿ. ಇದು ಅದೇ ಆನೆ ಮೂರು ಸಲ ಮುಂಚೆ ಕೂಡ ರೇಡಿಯೋ ಕಾಲರ್ ಮಾಡಿದೆ. ರೇಡಿಯೋ ಕಾಲರ್ ಮಾಡೋ ಏನಾಗುತ್ತೆ, ಆನೆ ಯಾವ ಯಾವ ಕಡೆ ಹೋಗುತ್ತೆ ನನಗೆ ಅರ್ಥ ಆಗುತ್ತೆ. ಈಗ ಟ್ರ್ಯಾಕೆ ಮಾಡೋಕ್ಕೆ ಆಗ್ತಾ ಇಲ್ಲ, ಯಾವ ಕಡೆ ಚಿಕ್ಕಮಗಳೂರು ಹೋಗುತ್ತೆ, ಯಾವ ಕಡೆ ಮತ್ತೆ ಬರ್ತಾರೆ. ಇದು ನಾನು ಚಿಕ್ಕಮಗಳೂರಿಗೆ ಅರ್ಥ ಆಗ್ತಾ ಇದೆ, ನನಗೇನು ಗೊತ್ತಾಯಿಲ್ಲ. ನನ್ನ ಹುಡುಗರು ಇದ್ದಾರೆ, ETF 140 ಇದ್ದಾರೆ. ಇದು ಟ್ರ್ಯಾಕ್ ಮಾಡೋಕ್ಕೆ. ಇದು ರೇಡಿಯೋ ಕಾಲರ್ ಆಗಿದ್ರೆ ಸ್ವಲ್ಪ ನನಗೆ ಇನ್ಫಾರ್ಮೇಶನ್ ಬರುತ್ತೆ, ಇದು ಯಾವ ಯಾವ ಕಡೆ ಹೋಗುತ್ತೆ. ಸ್ವಲ್ಪ ಡ್ಯಾಮೇಜ್ ಕಡಿಮೆ ಮಾಡೋಕ್ಕೆ ನನ್ನ ಹತ್ರ ಅವಕಾಶ ಇರುತ್ತೆ. ಆ್ಯಂಡ್ ಕ್ಯಾಪ್ಚರ್ ಬಗ್ಗೆ ನಾನು ಮಾತಾಡಿದ್ದೀನಿ.
ಈಗ ರೇಡಿಯೋ ಕಾಲರ್ ಎಷ್ಟು ಹಾಕ್ತೀರಾ?
ಇವತ್ತು 2 ರೇಡಿಯೋ ಕಾಲರ್ ಇದೆ ನನಗೆ. ಫಸ್ಟ್ ಇವತ್ತು
ಸರ್, ಆನೆ ಎಲ್ಲಿದೆ ಏನಂತ ನಮಗೆ ಮಾಹಿತಿ ಬೇಡ.
ಒಂದ್ ನಿಮಿಷ. ಈಗ ಇವರೇ
ಸರ್, ಸುರೇಶಣ್ಣ, ನಾವು ಮಾಹಿತಿ ಕೊಡೋದೇ ನಾವು ಇವ್ರಿಗೆ ಫಸ್ಟ್.
ಸರ್, ಈಗ
ಇವ್ರು ರೇಡಿಯೋ ಕಾಲರ್ ಮಾಹಿತಿ ಕೊಡೋದ್ ಬೇಡ. ಏನ್ ಸರ್ ಸರ್, ಆನೆ ಎಲ್ಲಿದೆ ಅಂತ ನಾವು ಮಾಹಿತಿ ಕೊಡ್ತೀವಾ ಇಲ್ವಾ?
ಮಾಹಿತಿ ಕೊಟ್ಬಿಟ್ಟು ಇವ್ರ ಪಾಡಿಗೆ ಇವರು ಸುಮ್ಮನೆ ಇರ್ತಾರೆ. ಬರೀ ಮಾಹಿತಿ ಬಂದು ಅಷ್ಟೇ ಬರೋದು ನಮಗೆ, ಇನ್ನೇನು ಬರಲ್ಲ. ಇಂಥದ ಕಡೆ ಇದಾವೆ, ಇಂಥದ ಅಷ್ಟೇ ರೇಡಿಯೋ ಕಾಲರ್ ಹಾಕೋದು ಇವರು. ಅಲ್ಲಿ ಹೋಗಿ ಇವ್ರೇನೋ ಕೆಲಸ ಮಾಡಲ್ಲ, ಅಲ್ಲಿ ಸುಮ್ಮನೆ ಇರ್ತಾರೆ. ಒಟ್ಟು ನಮಗೆ ಮಾಹಿತಿ ಕೊಡ್ತಾರೆ, ಇಂಥ ಪ್ಲೇಸಲ್ಲಿ ಇದಾವೆ ಅಂತ.
ರೇಡಿಯೋ ಕಾಲರ್ ಇಂದ ಉಪಯೋಗನೂ ಇದೆ ಅನ್ನೋದನ್ನ ಹೇಳಿದ್ದಾರೆ.
ರೇಡಿಯೋ ಕಾಲರ್ ಉಪಯೋಗ
ಉಪಯೋಗ ಇದೆ, ಉಪಯೋಗ ಇದೆ.
ಪಬ್ಲಿಕ್ಕಿಗೆ ನಾವೆಲ್ಲ ಕೆಲಸ ಮಾಡೋದು, ನೀವುಗಳು ಕೆಲಸ ಮಾಡೋದು, ನಾವುಗಳು ಕೆಲಸ ಮಾಡೋದು. ನೀವು ನಿಮ್ಮ ಎಕ್ಸಾಮ್ ಮೇಲೆ ನೀವು ಇಟ್ಕೊಂಡಿರ್ತೀರ is under public. ನಾವು ಪಬ್ಲಿಕ್ ರೆಪ್ರೆಸೆಂಟೇಟಿವ್ ಇರ್ತೀವಿ, ಪಬ್ಲಿಕ್ಕಿಗೆ ಒತ್ತನ್ನು ಕೊಡಬೇಕು. ಸುಮ್ಮನೆ ಏನೋ ನಾವು ಪೂಜೆ ಮಾಡ್ತೀವಿ, ಇದು ಮಾಡ್ತೀವಿ. ನಿನ್ನೆ ನಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ, ಸುಮ್ಮನೆ ಕಣ್ಣೋರ್ಸ ಪೂಜೆ ಬೇಕಾಗಿಲ್ಲ, ಈ ಪೂಜೆ ಸ್ಟಾಪ್ ಮಾಡಿ ಅಂತೆಲ್ಲ ನಿನ್ನೆ ನಾನು ಪ್ರೆಸ್ಗೆ ಇದು ಕೊಟ್ಟಿದ್ದೀನಿ. ನೀವು ಸುಮ್ಮನೆ ಪೂಜೆ ಮಾಡ್ಬಿಟ್ಟು ಅಲ್ಲಿ ಹೋಗ್ಬಿಟ್ಟು ನಮ್ಮ ಬಲಿಪಶು ಮಾಡ್ಬಿಟ್ಟು ಇದು ಮೂರನೇ ಸಲ ಪೂಜೆ ಮಾಡ್ತಾ ಇರೋದು. ನಮಗೂ
ಸಲ ಆಯ್ತು ನಿಮಗೆ ಹೇಳಿದ್ದು ನಾನು.
ಶಾಸಕರಿಗೂ ಕೆಟ್ಟ ಹೆಸರು ಬರುತ್ತೆ.
ಇದು ಪಬ್ಲಿಕ್, ಈಗ ಪಬ್ಲಿಕ್ ಅನುಸಾರವಾಗಿ ನಾವು ನಡಿಬೇಕು ಹೊರತು ನಮ್ಮ ಅನುಸಾರವಾಗಿ ಪಬ್ಲಿಕ್ ನಡೆಸ್ಕೊಳಕ್ಕಾಗಲ್ಲ. ಇಲ್ಲೆಲ್ಲ ರೈತರುಗಳಿದ್ದಾರೆ, ಇದಿದ್ದಾರೆ. ರೈತರುಗಳು ಎಲ್ಲಿವರೆಗೂ ತಾಳ್ಮೆ ಇರುತ್ತೆ, ಪೇಷನ್ಸ್ ಎಲ್ಲಿವರೆಗೂ ಇರುತ್ತೆ? ಆಕ್ರೋಶಕ್ಕೆ ಅವರು ಇದಾಗಕ್ಕಿಂತ ಮುಂಚೆ ನಾವು ಎತ್ತೆಚ್ಕೋಬೇಕು. That is ನಮ್ಮ ಡ್ಯೂಟಿಗಳವೆಲ್ಲ. ಹಂಗಾಗಿ ಈಗ ನೀವು ಎರಡಕ್ಕೆ ಹಾಕ್ತೀನಿ ಅಂತ ಇದ್ದೀರಿ. ಏನು ಇದರಿಂದ ಪರ್ಪಸ್ ಏನು? ಇದರಿಂದ ಪರ್ಪಸ್ ಏನೂ ಇಲ್ಲ ಅಂತ ನಮಗೂ ಗೊತ್ತು. ಬಟ್ what use ಹೇಳಿ ಏನು?
sir, ಆನೆಗಳು ಮೂವ್ಮೆಂಟ್ ಆಗೋದು ನಮಗೆ ಟ್ರ್ಯಾಕ್ ಮಾಡೋದು
ಈಗ ಮೂವ್ಮೆಂಟ್ಗಳನ್ನ ನೀವು ಎಂಥದ್ದು ರೈತರುಗಳನ್ನೇ ಮೂವ್ಮೆಂಟ್ ಹಿಡಿದು ಹಿಡಿದು ಕೊಡ್ತಾ ಇದ್ದಾರೆ, ಅಲ್ಲಿಗೆ ನೀವು ಯಾರು ಬರಲ್ಲ ನಿಮ್ಮ ಅಧಿಕಾರಿಗಳು.
ಸರ್, ಬೆಳಗ್ಗೆ ಇವತ್ತು ಹಾಲು ಹಾಕಕ್ ಹೋದ ಜನ 6 ಗಂಟೆ 5 ಗಂಟೆ ಆನೆ ಎಲ್ಲಿದೆ ಅಂತ ನಿಮಗೆ ಇನ್ಫಾರ್ಮೇಶನ್ ನಾವು ಕೊಡ್ತೀವಿ, ನಿಮ್ಮಿಂದ ನಮಗೆ ಇನ್ಫಾರ್ಮೇಶನ್ ಬರ್ತಾ ಇಲ್ಲ.
ಹೇಳ್ಬಿಟ್ಟು ಅಲ್ಲ ನೈಟು ಸರ್ ಯಾರಿಗೂ ಗೊತ್ತಾಗಲ್ಲ ಸರ್.
ರೈಟ್, ಗೊತ್ತಾಗ್ತಾ
ನೈಟ್ ಮೂವ್ಮೆಂಟ್ ಎಲ್ಲಿ ಹೋಗ್ತಿದೆ, ನಮ್ಮ ಬಾರ್ಡ್ರಲ್ಲಿ ಇದೆಯಾ, ನಮ್ಮ ಬಾರ್ಡ್ರಲ್ಲಿ ಇದೆಯಾ, ಅವ್ರ ಬಾರ್ಡ್ರಲ್ಲಿ ಇದೆ
ಆಯ್ತಪ್ಪ, ಈಗ 6 ಇದೆ, 2ಕ್ಕೆ ಹಾಕ್ತೀರಾ, ಇನ್ನು 4ಕ್ಕನ್ನು ಏನು ಮಾಡ್ತೀರಾ?
ಸರ್, ಅವುಗಳು ಗುಂಪಲ್ಲಿ ಇರೋದನ್ನ ಇವ್ರು ಏನೋ ಗುರುತಿಸಿದ್ದಾರೆ.
ಒಂದು ಈಗ 6 ಇದೆ ಸರ್, ಈಗ ಟೋಟಲ್ 58 ಅಲ್ಲ ಸರ್,
ಈಗ ಇಲ್ಲಿಯವರೇ ಇವರು. ಅವೆರಡು ಮಾಡೋದ್ರಿಂದ ಇವು ಗುಂಪುಗಳು ಇಂಥ ಕಡೆ ಇಂಥ ಕಡೆ ಇಲ್ಲಿಂದ ಇಂಥ ಕಡೆ ಹೋಗ್ತಾ ಇದೆ ಅನ್ನೋ ಮಾಹಿತಿ ಇರ್ತದೆ ಅಷ್ಟೇ.
ಸರ್. ಯಾವುದು ಗುಂಪು ಲೀಡ್ ಮಾಡ್ತಾ ಇರುತ್ತೆ ಆ ಆನೆಗೆ ಹಾಕ್ತೀವಿ ಸರ್ ರೇಡಿಯೋ ಕಾಲರ್
ಆನೆಗೆ ಎಲ್ಲ ಗುಂಪು
ಅಷ್ಟೇ
ಮಾಡ್ತಾರೆ.
ಜೊತೆಗೆ ಇರುತ್ತೆ.
ಅದರದ್ದು ಉದ್ದೇಶ.
ಇದು ಮೆಟ್ರಿಯಾಗಿ ಲೀಡ್ ಮಾಡ್ತಾನೆ ಪೂರ್ಣ ಗುಂಪುನು.
ಮತ್ತೆ ಸರ್ ಯಾವುದು ತೊಂದರೆ ಆನೆ ಇದು ತೊಂದರೆ ಮಾಡ್ತಾ ಇದೆ
ಸರ್ ಸರ್
ಒಂದ್ ನಿಮಿಷ.
ಪಬ್ಲಿಕ್ಗೆ
ಉದ್ದೇಶ ವಿಧಾನಸಭೆ ಶುರುವಾಗತ್ತೆ, ನೀವಲ್ಲಿ ಗರ್ಜಿಸ್ತೀರಾ, ನಿಮ್ಮ ಕಣ್ಣೊರ್ಸಕ್ಕೆ ಮಾಡ್ತಾ ಇರೋ ತಂತ್ರ ಇದು.
ಗೊತ್ತಾಯ್ತು. ಅದೀಗ ಆಲ್ರೆಡಿ ಆಗಿದೆ ಅದು.
ಇಲ್ಲ ಸರ್.
ಸರ್ ಸರ್ ದಯಮಾಡಿ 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 ಬೇಡ ಸರ್, ನೀವು ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಬಗ್ಗೆ ನಮಗೆ ಗೌರವ ಇದೆ
ಈಗ ನೋಡಿ, ಈಗ ಇಡೀ ರಾಜ್ಯದ ಸಮಸ್ಯೆ ಬೇರೆ ಎಲ್ಲೂ ಇಲ್ಲ, ನಮ್ಮ Beluru ತಾಲೂಕಿಗೆ ಬಂದಿದೆ. ಅದರಲ್ಲೂ bikkodu ಸಂಪೂರ್ಣವಾದಂಥ ನಾಶ ಮಾಡ್ತಕ್ಕಂಥ ಇದಾಗಿದೆ. ನಾವು ಆನ್ಸರಬಲ್ಲು, ನಿಮ್ಗೆ ಗೊತ್ತಿರಲಿ. ನೀವೇನೋ ಈಗ ನೀವೆಲ್ಲ ನಿಮಗೆಲ್ಲ ಸರ್ಕಾರ ಸವಲತ್ತು ಕೊಡುತ್ತೆ, ನಿಮ್ಮ ಪಾಡಿಗೆ ನೀವು 5 ಗಂಟೆ ಆದಮೇಲೆ ನಿಮ್ಮ ಫೋನ್ ರಿಸೀವ್ ಮಾಡೋದಿಲ್ಲ. ನಾವು 24x7 ಇರೋದು ಪಬ್ಲಿಕ್ ಜೊತೆ, ನಿಮ್ಮ ಗಮನದಲ್ಲಿರಲಿ. ನಿಮಗೆ ರಿಸ್ಟ್ರಿಕ್ಷನ್ ಟೈಮ್ ಇರುತ್ತೆ, ನಿಮ್ಮ ಪಬ್ಲಿಕ್ ನಿಮ್ಮ ಮನೆ ಬಾಗಿಲಿಗೆ ಬರಲ್ಲ, ಗೊತ್ತಾಯ್ತಲ್ಲ?
ಎಸ್ ಸರ್. ಹ್ಞೂ
ಪಬ್ಲಿಕ್ ಮನೆ ಬಾಗಿಲಿಗೆ ಬಂದ ಅಂದರೆ ಇಲ್ಲ ನಾನು ಆಫೀಸ್ ಅವರಿಗೆ ಬರ್ತೀವಿ ಅಂತೀರಾ. ನಾವು ಹಂಗೆ ಮಾಡೋಕ್ಕಾಗಲ್ಲ.
ಹ್ಞೂ
24x7 ಬಂದು ಹೇಳಿದ್ರು ಈಚೆಗೆ ಬಂದು ನಿಂತ್ಕೋಬೇಕು.
ಹ್ಞೂ
ಏನು ಆನ್ಸರ್ ಮಾಡ್ಬೇಕು ಹೇಳಿ ಅವಾಗ?
ಸರ್ ಸಬ್ಮಿಷನ್ ಮಾಡಿಬಿಡ್ತೀನಿ. ಒಂದು ಸರ್, ರೇಡಿಯೋ ಕಾಲರ್ ಆಗ್ತಿರೋ ಉದ್ದೇಶ, ಒಂದು ಗುಂಪಿಗೆ ರೇಡಿಯೋ ಕಾಲರ್ ಇಲ್ಲ ಸರ್, ಅದು ಬಿದ್ದೋಗಿದೆ. ಅದರಿಂದ ಅದನ್ನು ನಮಗೆ ಪ್ರತಿ 1 ಅವರಿಗೂ ನಮಗೆ ಮೆಸೇಜ್ ಬರ್ತಾ ಇರುತ್ತೆ, ಎಲ್ಲಿ ಆನೆಗಳಿರುತ್ತೆ, ಎಲ್ಲಿ ಮೂವ್ಮೆಂಟ್ ಆಗ್ತಾಯಿದೆ, ಚಿಕ್ಕಮಗಳೂರು ಮೂವ್ಮೆಂಟ್ ಆಗಿದೆ, ನಮ್ಮ ಕಡೆ ಮೂವ್ಮೆಂಟ್ ಆಗಿದೆ ಅಂತ ತಿಳ್ಕೊಳೋದಕ್ಕೋಸ್ಕರನೇ ನಮಗೆ ಇಮಿಡಿಯೇಟ್ ಅಲರ್ಟ್ ಬರೋದಕ್ಕೋಸ್ಕರನೇ ರೇಡಿಯೋ ಕಾಲರ್ ಆಗ್ತಿರೋದು ಸರ್. ಕ್ಯಾಪ್ಚರಿಂಗಿಗೆ ಸರ್ ಪರ್ಮಿಷನಿಗೆ ಬರ್ದಿದ್ದೀವಿ ಸರ್, ಇನ್ನೂ ಪರ್ಮಿಷನ್ ಸಿಕ್ಕಿಲ್ಲ ಸರ್. ಯಾವುದು ಡೇಂಜರ್
ನಿಮ್ಗೆ ಯಾವಾಗ ಸಿಗೋದು ಪರ್ಮಿಷನ್ ಹೇಳಿ, ಯಾವಾಗ ಸಿಗೋದು? ಏನು ಆಯ್ತಲ್ವಾ?
ಕ್ಯಾಪ್ಚರಿಂಗ್ ಈಗ
ಈಗ ನಾವು ಇವಾಗ ಸರ್ ಒಂದು ನಿಮಿಷ ಕುಮಾರಣ್ಣ ಸರ್,
ಸರ್. ಅದು ಪರ್ಮಿಷನ್ ತಗೊಂಡೇ ಬರ್ಬೇಕಿತ್ತು ನೀವು.
ಕ್ಯಾಪ್ಚರಿಂಗ್ ನಾನು ಹೇಳ್ತೀನಿ.
ಇಲ್ಲ ಸರ್,
ಶಾಸಕರು ವಿಧಾನಸಭೆಯಲ್ಲಿ ಗಲಾಟೆ ಮಾಡ್ತಾರೆ ಅಂತ ಇವತ್ತು ಆರಾನೆ ಕರ್ಕೊ ಬಂದಿದ್ದೀರಿ.
ಈಗ ತಡ್ರಿ,
ಕ್ಯಾಪ್ಚರಿಂಗ್ ಕಷ್ಟ ಏನಿದೆ ನಾನು ಹೇಳ್ತೀನಿ.
ಈಗ ಇಲ್ಲ ಸರ್, ಹೇಳ್ತಿ ಕೇಳಿ ಸರ್.
ಹಾಂ.
ಇವಾಗ ನಿಮಗೆ 3 ಕಡೆ ಸತತವಾಗಿ 4-5 ತಿಂಗಳಿಂದ ಧ್ವಂಸ ಮಾಡ್ತಾ ಇದ್ದೇವೆ ರೈತರುಗಳು ಇದನ್ನ. ಅಪ್ ಟು ಸ್ಟಿಲ್ Beluru ಇನ ಕಳಸಿನ ಕೆರೆವರೆಗೂ ಆನೆಗಳು ಬಂದಿದೆ, ಬಿಷ್ಟಮ್ಮನ ಕೆರೆ ಕಳಸಿನ
ಇಷ್ಟಂ ಕೆರೆ
ಹ್ಞೂ ಹ್ಞೂ
ಕೆರೆವರೆಗೂ ಬಂದಿದೆ. ಇದು ಏನು ನಿಮ್ಮ ರಿಪೋರ್ಟ್ ಮಾಡಿದ್ದೀರಾ, ಏನು ಅದರಿಂದ ಇದು ಬಂದಿದೆ? ನಿಮಗೆ ಕ್ಯಾಪ್ಚರ್ ಮಾಡೋದಕ್ಕೆ ನಿಮಗೆ ಅವಕಾಶ ಕೊಟ್ಟಿಲ್ವಾ, ಏನು ಮಾಡಿದ್ರು ಹೇಳಿ. ಇದು ಸುಮ್ಮನೆ ಈಗ ಒಂದೇನಂತ ಅಂದ್ರೆ ನೋಡಿ, this is all ours public money.
ಹಾಂ,
ಪಬ್ಲಿಕ್ ಮನಿನ ಸುಮ್ಮನೆ ಅನ್ನೆಸೆಸರಿಯಾಗಿ ವೇಸ್ಟ್ ಮಾಡೋದಕ್ಕೂ is not ready.
ಇಲ್ಲ ಇಲ್ಲ.
ಅಲ್ವಾ? ಆಮೇಲೆ ಪಬ್ಲಿಕ್ ಸಮಸ್ಯೆ ಬಗೆಹರಿಬೇಕು. ಸಮಸ್ಯೆ ಬಗೆಹರಿಸೋದಕ್ಕೆ ಈಗ ಸುಮ್ಮನೆ ರೇಡಿಯೋ ಕಾಲರ್ ಹಾಕಿ ಪೂಜೆ ಮಾಡೋದು ಅಂತೀರಾ, ನೀವೆಲ್ಲ ವಾಟ್ಸಪ್ ಹಾಕ್ತೀರಾ, ಇದಾಗ್ತೀರಾ, ಎಲ್ಲ ಸರ್ಕಾರಕ್ಕೆ ವರದಿ ಕೊಡ್ತೀರಾ. ನಾಳೆ ಬೆಳಗ್ಗೆ ನಾವಲ್ಲಿ ಪ್ರಶ್ನೆ ಎತ್ತಿದಾಗ, ಏ ನೋಡಿ ನೀವೇ ಹೋಗಿ ಪೂಜೆ ಮಾಡಿದ್ದೀರಾ, ನೀವೇ ಇದು ಮಾಡಿದ್ದೀರಾ, ನೀವು ನಾವೇನು ಮಾಡೋಕ್ಕಾಗುತ್ತೆ, ಇಷ್ಟು ಮಾಡ್ತಾ ಇದೀವಿ ಅಂತ ನೀವು ಹೇಳ್ತೀರಾ.
ಆಮೇಲೆ ಅಣ್ಣ, ಇವ್ರು ಆನೆ ಹಿಡಿಯಕ್ಕೆ ಹೋಗ್ತಾರೆ, ತೋಟದಲ್ಲಿ ತುಂಬಾ ಜನ ಬಿಕ್ಕೋಡ್ಬೇಡ.
ಕಾಲರಿಂದ ಆ ಕಡೆ ಹೋಗುತ್ತೆ, ಈ ಕಡೆ ಬರುತ್ತೆ. ಇದರಿಂದ ಯಾವುದೇ ಥರದ ರೈತರಿಗೆ ನೆಮ್ಮದಿ ಇಲ್ಲ. ಆಮೇಲೆ
ಸರ್, ಫಸ್ಟ್ ಸಲ ನಾವು ಸ್ಟ್ರೈಕ್ ಮಾಡಿದಾಗಲೇ ಹೇಳಿದ್ವಿ, ಚಿಕ್ಕಮಗಳೂರು DFO ಮತ್ತು Hassan ಒಂದು ಮೀಟಿಂಗ್ ಮಾಡಿ. ಇವರು ನಮ್ಮ ಬಾರ್ಡರ್ ದಾಟಿದ್ರೆ ಮೂಡಿಗೆರೆಯವ್ರು ಪಟಾಕಿ ಹೊಡಿತಾರೆ ಸರ್, ಅಲ್ಲಿ ಬಿಡಲ್ಲ.
ಮೀಟಿಂಗ್ ಮಾಡಿದ್ದೀನಿ ಸರ್.
ಇಲ್ಲ ಸರ್.
ಮಾಡಿಲ್ಲ. ಬೆಳೆಗಾರನ್ ಕೂರ್ಸ್ಕೊಂಡ್ ಮಾಡಿ ಸರ್, ರೈತರನ್ನ ಕೂರ್ಸ್ಕೊಂಡ್ ಮಾಡಿ. ನೀವು AC ರೂಮಲ್ಲಿ ಮಾಡಿದ್ರೆ ಸಮಸ್ಯೆ ಬಗೆಹರಿಯಲ್ಲ.
ಸಮಸ್ಯೆ ನೋಡಿ ಸರ್, ನಿಮ್ಗೆ ಯಾವ ಒತ್ತಡ ಇದೆಯೋ ಗೊತ್ತಿಲ್ಲ, ನಿಮ್ಗೆ ಯಾವ ಒತ್ತಡ ಇದೆಯೋ ಗೊತ್ತಿಲ್ಲ.
ರೈತರು ಬೆಳೆಗಾರನ್ ಕೂರ್ಸ್ಕೊಂಡ್ ಮಾಡಿ.
ನಿಮ್ಗೆ ಚಿಕ್ಕಮಗಳೂರು ಜಿಲ್ಲೆದು ಒತ್ತಡ ಇದೆ.
ಇದೆ, ಅಲ್ಲಿ ಎರಡು ಜನ ಮಿನಿಸ್ಟರ್ದು 6-7 ಸಾವಿರ ತೋಟ ಇದೆ.
6-7 ಸಾವಿರ ಎಕರೆ.
ಅದೇ 6-7 ಸಾವಿರ ಎಕರೆ
ಇದೆ, ಅವ್ರದ್ದು ಒತ್ತಡ ಇದೆ.
ಇಲ್ಲ, ಒಂದ್ 2,000 ತಗೊಳಕ್ ಹೇಳಿ, ನಮ್ ಸಮಸ್ಯೆ ಬಗೆಹರಿಯುತ್ತೆ.
ಅಲ್ಲಿಗೆ ಏನಾದ್ರು ಹೋದ್ರೆ ವಿತ್ ಇನ್ ಡೇ ರಿಟರ್ನ್ ಕಳಿಸ್ತಾರೆ ಮತ್ತೆ ಆ ಕಡೆಯಿಂದ ಈ ಕಡೆ.
ಅಲ್ಲಿ ಎಲ್ಲ ಹೆಂಗೆ?
ಪ್ರಭಾವಿ ಸಚಿವರದು 6-7 ಸಾವಿರ ಎಕರೆ ತೋಟ ಇದೆ, ಅಲ್ಲಿ ಬಿಡಲ್ಲ.
ಅದಕ್ಕೆ ಈಗ
ಇಲ್ಲಿ ಪಾಪ್ತಾರ ಇದೀವಿ, ಬಿಡ್ತೀರಿ.
ನೈಟ್ ಹೋಯ್ತು ಅಂದ್ರೆ ಬೆಳಿಗ್ಗೆ ರಿಟರ್ನ್ ಬಂದಾಯ್ತು ಮತ್ತೆ ಈ ಕಡೆ.
ಇಲ್ಲ ಸರ್, ಸರ್ ಒಪ್ಕೊಳ್ಳಿ ಸರ್, ನಿಮಗೂ ಗೊತ್ತು.
ಅದಕ್ಕೆ
ಸರ್, ದಯಮಾಡಿ ಒಪ್ಕೊಳ್ಳಿ, ನಿಮಗೂ ಗೊತ್ತು.
ಅದಕ್ಕೆ ನಾನು
ನಿಮಗೆ ಆ ಭಾವನೆ ಇಲ್ಲದೆ ಇರ್ಬೋದು, ನಾವ್ ಹೇಳ್ತೀರ ಅವ್ರಿಗೆ.
ತಾವು ಒಂದು ಏನು ಸಲಹೆ ಕೊಡ್ತೀರಿ ಈಗ ಅಂದ್ರೆ, ಇಲ್ಲಿ ಬೆಳೆ ಏನಾದ್ರು ಕಟಾವ್ ಮಾಡ್ಕೊಳ್ತಾರೆ ಬಂದಿದೆ ಅಂದ್ರೆ ಆ ದಿಕ್ಕು ಬಿಟ್ಟು ಬೇರೆ ದಿಕ್ಕಲ್ಲಿ ಅದನ್ನ ಕಂಟ್ರೋಲ್ ಮಾಡಿ ಇಟ್ಕೊಳ್ಳೋದು ಅಥವಾ ಡ್ರೈವ್ ಮಾಡ್ಕೊಳ್ಳೋದು, ಅದ್ರ ಜೊತೆಲಿ ಇವರು ಏನು ರೇಡಿಯೋ ಕಾಲರ್ ಹಾಕೊಳ್ತಾರೋ ಅದನ್ನ ಇದು ಮಾಡ್ಬೋದು. ಈಗ ಹೆಚ್ಚಿನ ಭಾಗದಲ್ಲಿ ಡ್ಯಾಮೇಜ್ ಆಗೋಗಿದೆ ಅಂತ ಹೇಳಿದ್ದಾರೆ DF ಅವರು. ನಾನು ಎಲ್ಲ ನಾನು ಕೆಲವು ನೋಡಿದ ಕಡೆ ಏನೇನೋ
ಮ್ಯಾಕ್ಸಿಮಮ್ ಆಗಿದೆ.
ಸರ್, 3600 ಎಕರೆ ಮುತ್ತೋಡಿ ಫಾರೆಸ್ಟ್ ಇದೆ ಸರ್. ತಾವು ದಯಮಾಡಿ ಸೆಷನ್ ಅಲ್ಲಿ ಮಾತಾಡಿ.
ಅಲ್ಲಿ ತಗೊಂಡೋಗ್ಬಿಡಕ್ಕೇನು?
ಅವತ್ತು ಮೊದಲನೇ ಸಲ
ನೀರಿದೆ ಅಲ್ಲಿ, ಆನೆಗೆ ಫುಡ್ ಇದೆ.
ಎಲ್ಲ ಇದೆ. ಒಂದು ಸಲ ಅಲ್ಲಿ ತನಕ
ಅಲ್ಲಿಗೆ ಯಾಕೆ ಕಳ್ಸಕ್ಕಾಗಲ್ಲ? ಡ್ರೈವ್ ಮಾಡಿ.
ಅದಕ್ಕೆ ಒಂದು ಸಲ
ರೇಡಿಯೋ ಕಾಲರ್ ಯಾಕೆ ಹಾಕ್ತೀರಾ?
ಅದಕ್ಕೆ ರೇಡಿಯೋ ಕಾಲರ್ಗೆ ಯೂಸ್, ಅದಕ್ಕೆ ನಾನು ಒಂದು ಸಲ ಕೇಳಿ ನಾನು ಏನ್ ಹೇಳ್ತೀನಿ.
ಆಯ್ತು ಆಯ್ತು, ಅದು ಸ್ಪೆಷಲ್ ಆಗಿ 38 ಲಕ್ಷ ಅವತ್ತಿನ ದಿವಸನೇ ಕಳಿಸಿದ್ದಾರೆ. ಈಗ ಅವರು ಪರಿಹಾರ ಈ ಮಧ್ಯದಲ್ಲಿ ಸರ್, ಈ ತರ ಇದೆ,
ಈಗ ಎಲ್ಲೂ ಕಳ್ಸಕ್ ಬಂದಿಲ್ಲ.
ಎಲ್ಲಿದಾವೆ ಅಂತ ತಿಳ್ಕೊಳಕ್ ಬಂದಾರೆ.
ಮಾತಾಡೋಣ ಸರ್, ಪೂಜೆ ಮಾಡಿಸಿ ಬನ್ನಿ ಬನ್ನಿ ಸರ್. ಅದು ಯಾಕಂದ್ರೆ ಅವ್ರಿಗೂ ಕೂಡ ಅದು ವಾಡಿಕೆ ಆಗಿದೆ.
ಸರ್, ಶಾಸಕರು ಮನೇಲಿ ನೀಟಾಗಿ ಪೂಜೆ ಮಾಡ್ಕೊ ಬಂದಿದ್ದಾರೆ, ಪೂಜೆ ಮಾಡ್ತಾರೆ. ಪೂಜೆ ಮಾಡೋದಕ್ಕಿಂತ ತಾವು ದಯಮಾಡಿ ಮುಂದೆ ಏನ್ ಮಾಡ್ತೀರಾ ಅನ್ನೋದನ್ನ
ಅಥವಾ ಶಾಸಕರು ಪರಿಹಾರ ಹೇಳಿ ಅಂತ ಅಷ್ಟೇ, ಏನಿಲ್ಲ.
ಅಲ್ಲ ಆಯ್ತು, ಪೂಜೆ ಮಾಡಿ ಕಾಲರ್ ಹಾಕಕ್ ಎಲ್ಲರದು ಒಪ್ಪಿಗೆ ಇದೆಯಾ? ಅಲ್ಲ, ಜೋರಾಗಿ ಹೇಳಿ. ನಾಳೆ ಮತ್ ನಮ್ಮನ್ನ ಸ್ಟ್ರೈಕ್ ಮಾಡಿ ಇದ್ ಮಾಡಿ ಅಂತ ಫೋನ್ ಮಾಡಬೇಡಿ. ಮಾತಾಡ್ತೀವಿ ಸರ್ ನಾವು, ಏನೋ ಸರ್ ಹೊರಟ್ಬಿಡ್ತೀವಿ ಸರ್. ನೀವು ಮಿನಿಸ್ಟರ್ ಹತ್ರ ಮಾತಾಡಿ ಸರ್. ತಾಳಿ ಸರ್, ನಿಮ್ ಮಿನಿಸ್ಟರ್ ತಾಳಿ ಸರ್.
ರೇಡಿಯೋ ಕಾಲರ್ ಹಾಕ್ಬಿಟ್ಟು
ಇಲ್ಲಿ ಯಾವ್ದೋ ಸಮಾವೇಶಕ್ಕೆ ಒಂದ್ ವಾರ ಮುಂಚೆ ಬರ್ತಾರೆ.
ಇಲ್ಲ, ಒಪ್ಪಲ್ಲ ನಾವು.
15 ದಿವಸ ಹೋಗಿ ಚುನಾವಣೆಯಲ್ಲಿ ಕೂರ್ತಾರೆ, ಇಲ್ಲ ಯಾಕೆ ಬರಬಾರ್ದು ಒಂದ್ ದಿವಸ?
ನೀವು ಏನ್
ಸರ್, Arjuna ಸತ್ತು ಒಂದ್ ವರ್ಷ ಆಯ್ತು. ನಿನ್ನೆ ಮಾನ್ಯ ಅರಣ್ಯ ಸಚಿವರು ಬಂದವರು, ಇನಾಗ್ರೇಷನ್ ಮಾಡಕ್ಕಾಗ್ಲಿಲ್ಲ. ಯಾಕ್ ಬೇಕು ಇವರಿಗೆ? ಅರಣ್ಯನೇ ಗೊತ್ತಿಲ್ಲ. ಕಳಿಸಿ ಇವ್ರಿಗೆ ವಾಪಸ್ ಬೆಳಗಾಂಗೆ ಇಲ್ಲಿಗ. ಅರಣ್ಯ ಗೊತ್ತಿದ್ದಾರೆ ಸಚಿವರಾಗ್ಲಿ. ಸರ್, ಶಾಸಕರಿಗೆ ಮಾತಾಡ್ತೀವಿ ಸರ್, ಖಂಡ್ರೆ ಸಾಹೇಬ್ರಿಗೆ ಶಾಸಕರಿಗೆ ಮಾತಾಡಿ, ಶಾಸಕರ ಜವಾಬ್ದಾರಿ ತಗೊಂಡ್ರೆ ಶಾಸಕರ ನೀವು ಪೂಜೆ ಮಾಡಿ, ನಿಮ್ ಜೊತೆ ನಾವಿರ್ತೀವಿ.
ಇಲ್ಲಿರೋದು 28ಕ್ಕೆ ಮಾಡ್ತೀರಾ, ಇನ್ ಬರ್ತಾ ಇದಾವಲ್ಲ ಅದಕ್ಕೆ ಏನ್ ಮಾಡ್ತೀರಾ?
ಅಲ್ಲ, ಅದಕ್ಕೆ ಅರಣ್ಯ ಸಚಿವರು ಶಾಸಕರ ಜೊತೆ ಮಾತಾಡ್ಲಿ.
ಸುರೇಶಣ್ಣ ಏನ್ ಮಾಡ್ತಿರೋ, ಪೂಜೆ ಮಾಡ್ತಿರೋ ಬಿಡಿದ್ರು ಗೊತ್ತಿಲ್ಲ. ಈಗ ಇವ್ರು ಏನ್ ರೇಡಿಯೋ ಕಾಲರ್ ಹಾಕ್ತಾರೋ ಇಲ್ಲ, ಅಲ್ಲಿಂದ ಜಗಬನಹಳ್ಳಿ ಕಾಡಿಂದ ರಿಮೂವ್ ಮಾಡ್ಸೋಣ. ಎಲ್ಲಿದ್ದಾರೆ? ನಮ್ಮ ಮನೆ ಮಠ ಎಲ್ಲ ಹಾಳಾಗೋಗಿದೆ. ನಾನು
ಅಣ್ಣ, ಜಗ್ಬೋರ್ನಹಳ್ಳಿ ಅನ್ನೋದು ಹೇಳ್ಬಿಡಿ, ಇಡೀ ನಮ್ಮ ತಾಲೂಕಿಂದ
ತಾಲೂಕ್ ಬಗ್ಗೆ
ನಾನು ಹೇಳ್ತಾ ಇರೋದೇನು ಗೊತ್ತಾ, ಈಗ ನೀವು ಬಿಡ್ಲಿಲ್ಲ, ಅಲ್ಲಿಗೂ ಹೋಗ್ಬಿಡ್ಲಿಲ್ಲ.
ತಾಲೂಕ್ ಬಗ್ಗೆ ಈಗ ಏನಾಯ್ತು?
ನಮ್ಮ ತಾಲೂಕಿಂದ ಕಳಿಸಿ ಸರ್.
ಇದು 30 ಅಕ್ಟೋಬರ್ಗೆ ಆನೆ ಈ ಕಡೆಯಿಂದ ಚಿಕ್ಕಮಂಗ್ಳೂರ್ಗೆ ಹೋಗಿತ್ತು ಸರ್.
ಅಲ್ಲೇ ಇರ್ಲಿ, ಏನೇ ಮಾಡೋಣ. ಅಲ್ಲ ಅಣ್ಣ, ಅದೇ ಫಾರೆಸ್ಟ್ ಅಲ್ಲಿ ಇರ್ಲಿ ಅಂತ ನಿಮ್ಮದಲ್ಲ.
ಇದು ನನ್ಗೆ ಇದು ಗೊತ್ತಾಗಿಲ್ಲ, ಇದು ಯಾವ ಕಡೆ ಆ ಕಡೆಯಿಂದ ಬಂತು.
ಬೇಡ, ಮುತ್ತೋಡಿ ಫಾರೆಸ್ಟ್.
ಲಾಸ್ಟ್ನೇ ಚಾನ್ಸ್ ಕೊಡೋಣ. ಸಾರ್ವಜನಿಕರ ಪರವಾಗಿ ಎಲ್ಲರೂ ಅವರು ಅವ್ರ ದುಃಖಗಳನ್ನ ಹೇಳ್ಕೊಳಕ್ಕಾಗಲ್ಲ, ನಿಮ್ಮ ಹತ್ರ ಹೇಳಲ್ಲ, ನಮ್ಮ ಹತ್ರ ಹೇಳ್ಕೊಂತಾರೆ. ಇದು ಮೂರನೇ ಸಲ ಕೊಡೋಣ ಕುಮಾರಣ್ಣ. ಇನ್ನು ಆದಮೇಲೆ ಮುಂದಿನ ಇದು ಏನು ತಗೋಬೇಕು, ಈಗ ಇವ್ರು ಪ್ರಾಮಿಸ್ ಮಾಡಿದ್ದಾರೆ, ರೇಡಿಯೋ ಕಾಲರ್ ಹಾಕಿ ನಾವು ಹಾಂ, ಮಾಡಿದ್ದೀರಾ ಏನು sir?
ಮೀಟಿಂಗ್ ಎಲ್ಲ ಕೊಟ್ರು ಲಾಸ್ಟ್ ಸತಿ.
You will stick on the words. ಯಾವುದೇ ಕಾರಣದಿಂದ ಇದರಿಂದ ಸಮಸ್ಯೆಗಳು ಇನ್ನಾಗಬಾರ್ದು ಸರ್. ನೀವು ಅದೇನು ಮಾಡ್ತೀರೋ ಗೊತ್ತಿಲ್ಲ.
ಅಲ್ಲ ಸರ್, ಅಲ್ಲ, ಇದು ಕಾರ್ಯಾಚರಣೆ ಇವ್ರು ನಿಲ್ಬಾರ್ದು.